ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಂತೇಳಿ ಕರಿತೀವಿ. ಈ ಸಂಖ್ಯಾ ಪದ್ಧತಿಗಳ ಮೇಲೆ ಅಭ್ಯಾಸ ನಾ 1.4ನ ಏನ್ ಮಾಡ್ತೇನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತೇನೆ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸಗಳೇನಾಗಿದಾವಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವು. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಬಿಡಿಸುವಂಥ ಎಲ್ಲ ಎಕ್ಸರ್ಸೈಸ್ ಪ್ರಾಬ್ಲಮ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಆ 1.4 ಒಳಗಡೆ ಪ್ರಶ್ನೆಯ ಸಂಖ್ಯೆ ಎಷ್ಟಿದಾವಪ್ಪ ಅಂದ್ರೆ ಇಲ್ಲಿ ಐದು ಇದಾವೆ. ಅವಕ್ಕನ್ನ ಏನ್ ಮಾಡ್ಬೇಕು ಅಂತ ಕ್ವಶನ್ಸ್ನ ಕೇಳಿದಾರಪ್ಪ ಅಂದ್ರೆ ಈ ಕೆಳಗಿನ ಸಂಖ್ಯೆಗಳನ್ನ ಭಾಗಲಬ್ಧ ಅಥವಾ ಅಭಾಗಲಬ್ಧಗಳಾಗಿ ವರ್ಗೀಕರಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವ್ದ್ರಾಗ ಯಾವ್ದು ಭಾಗಲಬ್ಧ ಸಂಖ್ಯೆ, ಯಾವ್ದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ವರ್ಗೀಕರಿಸ್ರಿ ಅಂತ ಹೇಳ್ತಾರೆ. ಹಾಗಾದ್ರೆ ಇವಕ್ಕನ್ನ ಎಕ್ಸರ್ಸೈಸ್ನಲ್ಲಿ ನಾವು ಯಾವ ತರ ಬರ್ಕೋಬೇಕಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಫಸ್ಟ್ ಕ್ವಶನ್ಸ್ ಇದೆ. ಒಂದನೇದು, ಇಲ್ಲಿ ಒಂದನೇದೇನಿದೆಯಪ್ಪ ಅಂದ್ರೆ 2 ಮೈನಸ್ ರೂಟ್ 5 ಐತಿ, ಹೌದಾ? 2 ಮೈನಸ್ ರೂಟ್ 5. ಇಲ್ಲಿ ಎರಡು ಅನ್ನೋದು ಎಂತದಪ್ಪ ಅಂದ್ರ ಇದೊಂದು ಭಾಗಲಬ್ಧ ಸಂಖ್ಯೆ. ಯಾಕೆ ಭಾಗಲಬ್ಧ ಸಂಖ್ಯೆ? ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಯಾವ ಫಾರ್ಮದಲ್ಲಿ ಬರೆಯಕ್ಕೆ ಸಾಧ್ಯಪ್ಪ ಅಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಕ್ಕೆ ಸಾಧ್ಯ. ಹಾಗಾದ್ರೆ ಎರಡಿದೆ, ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಬಂದಿರ್ತದೆ ಎರಡು, ಒಂದನೇ ಎರಡು, ಇದು ಭಾಗಲಬ್ಧ ಸಂಖ್ಯೆ. ಅಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ನಾವು ಬರೆಯಕ್ ಬರಬೇಕು ಅಂದಾಗ ಅವು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಎರಡು ಭಾಗಲಬ್ಧ ಸಂಖ್ಯೆ ಆಯ್ತು. ಅದೇ ರೂಟ್ 5 ಇದೊಂದು ಅಭಾಗಲಬ್ಧ ಸಂಖ್ಯೆ. ಹೀಗಾಗಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲೊಂದು ನೋಟ್ ಅಂತ ಬರ್ದಿದ್ದೀನಿ. ನೀವು 2 ಮೈನಸ್ ರೂಟ್ 5, ಎರಡು ಒಳಗಡೆ ಈ ಮೈನಸ್ ರೂಟ್ 5 ನ ತೆಗೆದ್ರೆ ಇದು ಭಾಗಲಬ್ಧ ಸಂಖ್ಯೆ ಆಗ್ತದೋ ಅಭಾಗಲಬ್ಧ ಸಂಖ್ಯೆ ಆಗ್ತದೋ ಅಂತ ಕ್ವಶನ್ಸ್ ನ ಕೇಳಿದಾಗ ನೀವು ಸಿಂಪಲ್ ಆಗಿ ನೆನಪಿಟ್ಕೊಂಡ್ಬಿಡ್ರಿ. ಒಂದು ಭಾಗಲಬ್ಧ ಸಂಖ್ಯೆ ಜೊತೆಗೆ ಇನ್ನೊಂದು ಅಭಾಗಲಬ್ಧ ಸಂಖ್ಯೆಯನ್ನ ಕೂಡಿಸಿದಾಗಲಿ, ಕಳೆದಾಗಲಿ, ಗುಣಿಸಿದಾಗಲಿ ಅಥವಾ ಭಾಗಿಸಿದಾಗ ಅದು ಯಾವಾಗ್ಲೂ ಏನಾಗ್ತದಪ್ಪ ಅಂತಂದಾಗ ಅಭಾಗಲಬ್ಧ ಸಂಖ್ಯೆಯೇ ಆಗಿರ್ತದೆ. ಹೀಗಾಗಿ ಇದು ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಅಂತ ಕ್ವಶನ್ಸ್ ಕೇಳಿದ್ರು ಇದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ನೀವೇನು ಮಾಡ್ರಪ್ಪ ಅಂದ್ರೆ ಎಕ್ಸರ್ಸೈಸ್ ದಲ್ಲಿ ಬರೆದ್ರೆ ಸಾಕು, ಇದು ಫಸ್ಟ್ನೇ ಕ್ವಶನ್ಸ್ ಆನ್ಸರ್ ನಿಮ್ಗೆ ಸಿಗ್ತದೆ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಇನ್ನ ಉಳಿದು ಯಾವುವು ಅಂತೇಳಿ ನೋಡ್ಕೊತ ಬಂದಾಗ ಎರಡನೇದೇನಿದೆ ಅಂತೇಳಿ ನೋಡ್ರಿ. Bracket root plus 3 plus root 23 minus root 23 ಅಂತಿದೆ. ಇವಾಗ ಈ ಬ್ರಾಕೆಟ್ನ ತೆಗಿತೀನಿ ನಾನು. ಒಳಗಿದ್ದು ಯಾವ ಥರ 3 plus root 23 minus root 23, ಒಂದು ಪ್ಲಸ್ ರೂಟ್ 23, ಒಂದು ಮೈನಸ್ ರೂಟ್ 23 ಇದ್ವಪ್ಪ ಅಂದ್ರೆ ಎರಡು ಹೋಗ್ತವೆ. ಉಳಿದಿದ್ದೇನಪ್ಪ ಅಂದ್ರೆ 3. ಹಾಗಾದ್ರೆ 3 ಉಳಿತಪ್ಪ ಅಂದ್ರೆ ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಒಂದು ಬರೆಯಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಒಂದನೆಯ 3 ಇದು ಭಾಗಲಬ್ಧ ಸಂಖ್ಯೆ ಫಾರ್ಮ್ಯಾಟ್ದಲ್ಲಿದೆ. ಹೀಗಾಗಿ ಇದು ಭಾಗಲಬ್ಧ ಸಂಖ್ಯೆ ಅಂತೇಳಿ ನೀವು ಬರೀರಿ. ಇನ್ನು ನೆಕ್ಸ್ಟ್ ಎರಡನೇದು ಏನಿದೆಯಪ್ಪ ಅಂತೇಳಿ ಕ್ವಶನ್ಸ್, ಇದರ ಮೂರನೇದು ಏನಿದೆಯಪ್ಪ ಅಂದ್ರೆ 2 root 7 divided by 7 root 7 ಇದೆ. ಇಲ್ಲಿ ರೂಟ್ 7, ಇಲ್ಲಿ ರೂಟ್ 7 ಏನಾಗ್ತದಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಉಳಿದಿದ್ದು 2/7 ಆಗ್ತದೆ. 2/7 ಕೂಡ ಇದು ಪಿ ಬೈ ಕ್ಯೂ ರೂಪದಲ್ಲಿನೇ ಇದೆ. ಹೀಗಾಗಿ ಇದು ಕೂಡ ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ ಅಂತೇಳಿ ನೀವು ಬರಿಬೇಕು. ಇನ್ನು ನೆಕ್ಸ್ಟ್ ನಾಲ್ಕನೇದು ಯಾವ ಥರ ಇದೆಯಪ್ಪ ನೋಡ್ರಿ, 1 ಬೈ ರೂಟ್ 2 ಅಂತಿದೆ.
ಇದು ಅಭಾಗಲಬ್ಧ ಸಂಖ್ಯೆ. ಯಾಕಪ್ಪ ಅಂದ್ರೆ ಇಲ್ಲಿ ಒಂದು ಮೇಲಿದೆ, ಕೆಳಗಡೆ ಏನಿದೆ ನೋಡ್ರಿ, ರೂಟ್ ಟೂ ಇದೆ. ರೂಟ್ ಟೂ ಇದೊಂದು ಅಭಾಗಲಬ್ಧ ಸಂಖ್ಯೆ. ಹೀಗಾಗಿ ಇದು ಕೂಡ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ನೀವು ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 5. ಐದರಾಗ ಏನ್ ಕೇಳಿದ ನೋಡ್ರಿ, ಟೂ ಪೈ ಅಂತೇಳಿ. ಪೈ ಬೆಲೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, 22 ಡಿವೈಡೆಡ್ ಬೈ 7. ಇವು ಪಿ ಬೈ ಕ್ಯೂ ರೂಪದಾಗ ಏನೇ ಇದೆ, ಆದ್ರೆ ಅದೊಂದು ಅಭಾಗಲಬ್ಧ ಸಂಖ್ಯೆ. ಯಾಕಪ್ಪ ಅಂದ್ರೆ 22ನ 7ರಿಂದ ಭಾಗಾಕಾರ ಮಾಡಕ್ ಹೋದಾಗ 3.14 ಸಮಥಿಂಗ್ ಈ ತರ ಬರಾಕ್ ಹೋಗ್ತದೆ ಅದು. ಹೀಗಾಗಿ ಅದು ಏನಾಗಂಗಿಲ್ಲಪ್ಪ ಅಂದ್ರೆ ಅಂತರಹಿತ ಇರುವುದರಿಂದ ಇದನ್ನ ಟೂ ಪೈ ಇದೊಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ನೀವು ಎಕ್ಸರ್ಸೈಸ್ನಲ್ಲಿ ಬರ್ಕೋಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್ಸ್. ಇನ್ನ ಸಂಖ್ಯೆ 2ರಲ್ಲಿ ಯಾವ ತರ ಕ್ವಶನ್ಸ್ಗಳಿದಾವೆ ನೋಡ್ರಿ. ಈ ಕೆಳಗಿನ ಉಕ್ತಿಗಳನ್ನ ಸಂಕ್ಷೇಪಿಸಿ ಅಂತ ಇದಾವೆ. ಹಾಗಾದ್ರೆ ಇವಕ್ಕೊಂದು ಸಂಕ್ಷೇಪಿಸ್ಬೇಕಪ್ಪ ಅಂದ್ರೆ ನಿಮಗೊಂದಿಷ್ಟು ಘಾತಾಂಕ ನಿಯಮಗಳನ್ನ ಈಗಾಗಲೇ ಕಲ್ತಿರ್ತಿರ್ತಾರೆ. ಅದೇ ರಿಲೇಟೆಡ್ ಇವೇನಿದಾವಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತಿರ್ತಾವೆ. ಇಲ್ಲಿ ಸಂಕ್ಷೇಪಿಸುವುದ್ರ ಒಳಗಡೆ ಇಲ್ಲಿ ನಿಯಮಗಳು ಎಷ್ಟು ಸಾಧ್ಯ ಆಗ್ತಾವೋ ಅಷ್ಟಕ್ಕೂ ಏನ್ ಮಾಡ್ರಪ್ಪ ಅಂದ್ರೆ ಬಳಕೆಗಳನ್ನ ಮಾಡ್ಕೋತ ಬಿಡ್ರಿ. ಸಂಕ್ಷೇಪಿಸುವುದ್ರ ಒಳಗಡೆ ಇದೊಂದು ಮೊದಲನೇ ಪದ, ಇದು ಎರಡನೇ ಪದ ಅಂತೇಳಿ ಕರಿತೀವಿ. ಹಾಗಾದ್ರೆ ಇದರ ಫಸ್ಟ್ನೇ ಪದ ಯಾವುದು? 3. ಹಾಗಾದ್ರೆ ಫಸ್ಟ್ 3 ಬರ್ಕೋರಿ. ಈ ಒಂದನೇ ಪದದಿಂದ ಎರಡನೇ ಪದಕ್ಕೆ ಗುಣಿಸ್ಕೋಬೇಕು. ಹಾಗಾದ್ರೆ ಏನಪ್ಪಾ ಅಂದ್ರೆ ಬ್ರಾಕೆಟ್ ಟೂ ಪ್ಲಸ್ ರೂಟ್ ಟೂನ ಇಲ್ಲಿ ಆಸ್ it is ತೊಗೊಂಬಂದಿನಿ. ನೆಕ್ಸ್ಟ್ ಇದ್ರ ಒಳಗಡೆ ಎರಡನೇ ಪದ ಯಾವುದು? ರೂಟ್ ತ್ರೀ. ಹಾಗಾದ್ರೆ ನೀವು ಬೀಜಗಣಿತ ಮಾಡುವ ಹೊತ್ನಾಗ ಈ ಥರ ಮಾಡಿರ್ತಿರ್ತಾರೆ. ಎರಡನೇ ಪದ ಯಾವ್ದು ಇದ್ರಾಗ? Root three. Next ಈ ಪದಕ್ಕೆ ಟೂ ಪ್ಲಸ್ ರೂಟ್ ಟೂಕ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಇದರ್ಲಿಂತ ಇಲ್ಲಿ ಏನು ಇರ್ಲಿಕ್ಕಂದ್ರೆ ಗುಣಾಕಾರ ಗುಣಿಸ್ತೀರಿ. ಈಗ ಎರಡು ಮೂರ್ಲೆ ಎಷ್ಟಪ್ಪ ಅಂದ್ರೆ 6. ಓಕೆ, ಪ್ಲಸ್ ಇಲ್ಲಿ ನೋಡ್ರಿ, ಇದು ಪೂರ್ಣ ಸಂಖ್ಯೆ ಐತಿ, ಇಲ್ಲಿ ರೂಟ್ ಟೂ ಐತಿ. ಹಾಗಾದ್ರೆ ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಇಲ್ಲಿ ಒಂದ್ ಇರ್ತದೆ. ಹಾಗಾದ್ರೆ ಮೂರು ಒಂದ್ಲೆ ಮೂರು, ರೂಟ್ ಟೂ ಇದೆ, ರೂಟ್ ಟೂ ತ್ರೀ ಇಲ್ಲಿ ಇಂಟು ಹಾಕಿದ್ ನಾನು, ಇಂಟು ಹಾಕ್ಲಿಕ್ಕಂದ್ರೆ ನಡೀತದೆ, ಡೈರೆಕ್ಟ್ ತ್ರೀ ರೂಟ್ ಟೂ ಅಂತ ಬರೆದ್ರು ನಡೀತದೆ. ಪ್ಲಸ್ ಇಲ್ಲಿ ತ್ರೀ ರೂಟ್ ಟೂಕ್ಕೆ ಇದಕ್ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಇದು ರೂಟ್ ತ್ರೀ ಒಳಗಡೆ ಇದೆ, ಇದು ಬರೀ ಟೂ ಇದೆ, ಏನು ಇರ್ಲಿಕ್ಕಪ್ಪ ಅಂದ್ರೆ ಇಲ್ಲಿ ಒಂದ್ ಇರ್ತದೆ. ಹಾಗಾದ್ರೆ three into two into root three ಅಪ್ಪ ಅಂದ್ರೆ ಟೂ ರೂಟ್ ತ್ರೀನ ಇಲ್ಲಿ ಬರ್ಕೋರಿ. ಪ್ಲಸ್ ಇಲ್ಲಿ ರೂಟ್ ತ್ರೀ ಐತಿ, ಇಲ್ಲಿ ರೂಟ್ ಟೂ ಐತಿ. ಈ ರೂಟ್ ತ್ರೀ ರೂಟ್ ಟೂನ ಎರಡು ಏನಾಗ್ತವಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಆಗ್ತವೆ. ಮೂರೆರಡ್ಲೆ ಎಷ್ಟಪ್ಪ ಅಂದ್ರೆ 6. ಇನ್ನು ಮುಂದೆ ಯಾವುದೇ ಥರ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದರ ಆನ್ಸರ್ ಇಷ್ಟೇ, ನೀವು ಸ್ಟಾಪ್ ಮಾಡ್ಬೇಕು. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆನೆ ನೆಕ್ಸ್ಟ್ ಎರಡನೇದು ಯಾವ ಥರ ಇದೆ ಅಂತೇಳಿ ನೋಡ್ರಿ. 3 ಪ್ಲಸ್ ರೂಟ್ ತ್ರೀ, ನೆಕ್ಸ್ಟ್ 3 ಮೈನಸ್ ರೂಟ್ ತ್ರೀ ಅಂತಿದೆ. ಹಾಗಾದ್ರೆ ಇದನ್ನ ನಾವು ಘಾತಾಂಕ ನಿಯಮ ಒಳಗಡೆ ಇದನ್ನ ಯಾವ ತರ ನೋಡ್ತೀವಪ್ಪ ಅಂದ್ರೆ ಎರಡೂ ಕಡೆ ಏನಿದಾವಪ್ಪ ಅಂದ್ರೆ ಸೇಮ್ ಇದಾವೆ, ಬಟ್ ಒಂದ್ ಕಡೆ ಪ್ಲಸ್ ಇದೆ, ಒಂದ್ ಕಡೆ ಮೈನಸ್ ಇದೆ. ಹಾಗಾದ್ರೆ ಇದನ್ನ A plus B A minus B ಅಂದ್ರೆ A square minus B square ಒಳಗಡೆ ನಾವು ಇದನ್ನ ಒಂದು ಸೂತ್ರವನ್ನ ಹಾಕ್ಬೇಕಾಗ್ತದೆ. ಹಾಗಾದ್ರೆ ಎ ಇದ್ದಲ್ಲಿ 3 ಹಾಕ್ರಿ, ಬಿ ಇದ್ದಲ್ಲಿ ರೂಟ್ ತ್ರೀ ಹಾಕ್ರಿ ಅಷ್ಟೇ. A 3 plus root three, 3 minus root three ಅಂತ ಕರಿತೀವಿ. ಹಾಗಾದ್ರೆ A square minus B square, A square ಅಂದ್ರೆ ಎಷ್ಟಪ್ಪ ಅಂದ್ರೆ ಇಲ್ಲಿ ಎ ಅಂದಲ್ಲಿ ಎಷ್ಟೈತೆ? ತ್ರೀ ಐತಿ, ತ್ರೀ ಸ್ಕ್ವೇರ್ ಮೈನಸ್ ಬಿ ಅಂದಲ್ಲಿ ಏನೈತಿ? ರೂಟ್ ತ್ರೀ ಐತಿ, ಬ್ರಾಕೆಟ್ ಹಾಕ್ರಿ, ರೂಟ್ ತ್ರೀ ಸ್ಕ್ವೇರ್ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ತ್ರೀ ಸ್ಕ್ವೇರ್ ಅಂದ್ರೆ ಎಷ್ಟಾಗ್ತಪ್ಪ ಅಂದ್ರೆ ನೈನ್ ಆಗ್ತದೆ. ತ್ರೀ ಸ್ಕ್ವೇರ್ ಅಂದ್ರೆ ಎಷ್ಟಾಗ್ತದೆ? ನೈನ್ ಆಗ್ತದೆ. ಹಾಗಾದ್ರೆ ರೂಟ್ ತ್ರೀ ಒಳಗಡೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ರೂಟ್ ರೂಟ್ ಮತ್ತು ಈ ಸ್ಕ್ವೇರ್ ಏನಾಗ್ತದಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ತದೆ. ಕ್ಯಾನ್ಸಲ್ ಆಗ್ತಪ್ಪ, ಉಳಿದಿದ್ದೇನೆ ಇಲ್ಲಿ ಮೂರು ಉಳಿತದೆ. ಒಂಬತ್ತರಾಗ ಮೂರು ಕಳೀರಿ, ಎಷ್ಟಪ್ಪ ಅಂದ್ರೆ ಆರು ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಇದಕ್ಕೆ ಸಿಕ್ಸ್. ಇಲ್ಲಿ ನೋಟ್ ಅಂತ ಬರ್ತದೆ. ರೂಟ್ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಮೂರು ಇಂಟು ಮೂರು ಮಾಡ್ತೀರಿ. ಅವಾಗ ಇದು ಏನಾಗ್ತದೆ? ರೂಟ್ಗಳು ಕ್ಯಾನ್ಸಲ್ ಆಗ್ತವ. ಎಲ್ಲಿಕಪ್ಪ ಅಂದ್ರೆ ಈ ರೂಟ ಈ ಸ್ಕ್ವೇರ್ನ ನೀವು ಕ್ಯಾನ್ಸಲ್ ಮಾಡಿದಾಗ ಅಲ್ಲಿ ಮೂರು ಉಳಿತದೆ ಮಾತ್ರ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಅದೇ ಥರ ಇನ್ನೊಂದು ಇದೆ ನೋಡ್ರಿ. Root five plus root two square ಅಂತಿದೆ. ಹಾಗಾದ್ರೆ ಇದು ಯಾವ್ದ್ರ ಒಳಗಡೆ ಇದೆ? ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ದಾಗ ಐತಿ. A plus B whole square ಅಂದ್ರೆ a square plus two a b plus b square ಸೂತ್ರದ ಫಾರ್ಮೇಶನ್ ಒಳಗಡೆ ಇದು ನಮ್ಗೆ ಐತಿ. ಹಾಗಾದ್ರೆ ಎ ಇದ್ದಲ್ಲಿ ರೂಟ್ ಫೈವ್ ಹಾಕ್ರಿ, ಬಿ ಇದ್ದಲ್ಲಿ ರೂಟ್ ಟು ಹಾಕ್ಬಿಡ್ರಿ. ಎ ಸ್ಕ್ವೇರ್ ಅಂದ್ರೆ root five square plus two ಇದೆ, ಇಂಟು ಎ ಅಂದಲ್ಲಿ ಎಷ್ಟು? ರೂಟ್ ಫೈವ್. ಬಿ ಅಂದಲ್ಲಿ ಎಷ್ಟು? Root two. Into b square ಅಂದಲ್ಲಿ root two, b square ಅಂದಲ್ಲಿ ಏನಪ್ಪ ಅಂದ್ರೆ ರೂಟ್ ಟು ಸ್ಕ್ವೇರ್ನ ಹಾಕ್ರಿ. ಇಷ್ಟು ಹಾಕಿದ ನಂತರ ಇದನ್ನ ಕ್ಯಾನ್ಸಲ್ನ ಮಾಡ್ರಿ. ಈಗ ಈ ರೂಟು ಈ ಸ್ಕ್ವೇರ್ ಏನಾಗ್ತದಪ್ಪ ಅಂದ್ರೆ ಕ್ಯಾನ್ಸಲ್ ಹೋಗ್ತದೆ, ಐದು ಉಳಿತದೆ, ಐದು ಬರ್ಕೊಂಡೆ. ಪ್ಲಸ್ ಇಲ್ಲಿ ನೋಡ್ರಿ, ಎರಡು ಅಷ್ಟೇ ಬರ್ಕೊಂಡಿನಿ. ಇಲ್ಲಿ ರೂಟ್ ಫೈವ್ ರೂಟ್ ಟೂ ಐತಿ. ಹಾಗಾದ್ರೆ ರೂಟ್ ಫೈವ್ ಮತ್ತು ರೂಟ್ ಟು ಎರಡು ಮಲ್ಟಿಪ್ಲಿಕೇಶನ್ಸ್ ಆಗ್ತವೆ. ಐದು ಎರಡೇ ಎಷ್ಟಪ್ಪ ಅಂದ್ರೆ 10. ಎರಡು ಇಂಟು ರೂಟ್ ಫೈವ್ ರೂಟ್ ಟೂನ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 10 ಬಂತು. ಪ್ಲಸ್ ಈಗ ಇದು ಏನಾಗ್ತದಪ್ಪ ಅಂದ್ರೆ ಸ್ಕ್ವೇರ್ಗಳು ಏನಾಗ್ತವಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ತವೆ. ಉಳಿದಿದ್ದು ಎಷ್ಟು ಇಲ್ಲಿ? ಎರಡು. ಎರಡು ಉಳಿತಪ್ಪ ಅಂದ್ರೆ ಐದು ಒಂದು ಎರಡು ಕೂಡಿಸ್ರಿ, ಏಳು ಆಯ್ತು. ಪ್ಲಸ್ ಟು ರೂಟ್ ಟೆನ್. ಇದ್ರದ್ದು ಫೈನಲ್ ಆನ್ಸರ್ ಇಷ್ಟು ಉಳಿತೈತಿ. ಮುಂದೆ ಏನು ಮಾಡೋಕ್ಕೆ ನಮ್ಗೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ಅರ್ಥ ಆಗ್ತಿತ್ತಪ್ಪ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಸರ್ ಅರ್ಥ ಆಗ್ತಾ ಇದೆ ಅಂತೇಳಿ ಒಂದು ಕಮೆಂಟ್ನ ಮಾಡ್ರಿ. ನಮಗೂ ಗೊತ್ತಾಗ್ತದೆ ನಿಮಗೆ ಇವು ಅರ್ಥ ಆಗ್ತದವೋ ಇಲ್ಲ ಅಂತೇಳಿ. ಇನ್ನು next questions, root five minus root two ಇದೆ. ನೆಕ್ಸ್ಟ್ ರೂಟ್ ಫೈವ್ ಪ್ಲಸ್ ಏನಪ್ಪ ಅಂದ್ರೆ ರೂಟ್ ಟು ಇದೆ. ಇನ್ನೇಗ ಮಾಡಿದ್ದೇವೆ ಇದನ್ನ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ. ಅಂದ್ರೆ ಇಲ್ಲಿ ರೂಟ್ ಫೈವ್ ಐತಿ, ಇಲ್ಲಿ ರೂಟ್ ಫೈವ್ ಐತಿ, ಇಲ್ಲಿ ರೂಟ್ ಟು ಐತಿ, ಇಲ್ಲಿ ರೂಟ್ ಟು. ಅಂದ್ರೆ ಎರಡೂ ಕಡೆ ಒಂದು ಸಂಖ್ಯೆಗಳು ಸೇಮ್ ಇದ್ದವಪ್ಪ ಅಂದ್ರೆ ಎ ಪ್ಲಸ್ ಬಿ ಅಥವಾ ಎ ಮೈನಸ್ ಬಿ ಸೂತ್ರ ಒಳಗಡೆ ಹಾಕಿ ನಾವು ಮಾಡಬೇಕು. ಅವಾಗ a square minus b square ಅಂತೇಳಿ ಕರಿತೀವಿ. ಹಾಗಾದ್ರೆ ಎ ಇದ್ದಲ್ಲಿ ಏನು ಹಾಕಬೇಕು? ರೂಟ್ ಫೈವ್ ಹಾಕಬೇಕು. ಬಿ ಇದ್ದಲ್ಲಿ ರೂಟ್ ಟು ಹಾಕಬೇಕು. ಎ ಸ್ಕ್ವೇರ್ ಅಂದ್ರೆ root five square minus b ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ರೂಟ್ ಟು ಸ್ಕ್ವೇರ್ ಹಾಕ್ರಿ. ಅವಾಗ ಈ ರೂಟು ಈ ಸ್ಕ್ವೇರ್ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ ಅಂತ ಹೇಳಿದೀನಿ, ಐದು ಉಳಿತದೆ. ಇಲ್ಲಿ ರೂಟು ಮತ್ತು ಈ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಎರಡು ಉಳಿತದೆ. ಐದರಾಗ ಎರಡು ಕಳೀರಿ, ಮೂರು ಉಳಿತದೆ. ಭಾಳ ಸಿಂಪಲ್ ಇದಾವೆ ಇವು ಕ್ವಶನ್ಸ್ಗಳನ್ನ. ನೀವು ಒಂದ್ಸತ ಸರಿಯಾಗಿ ಅಬ್ಸರ್ವೇಷನ್ಸ್ ಮಾಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಒಳ್ಳೆ ಒಳ್ಳೆ ನಿಮ್ಗೆ ಯಾವ್ದಾದ್ರು ಈ ಕ್ವಶನ್ಸ್ ಗೊತ್ತಾಗ್ಲಿಕ್ಕಪ್ಪ ಅಂದ್ರೆ ನಾನಿಲ್ಲಿ ಒಬ್ಬನೇ ಹೇಳ್ಕೊತ ಹೇಳ್ಕೊತ ಸ್ಪೀಡಾಗಿ ಹೇಳ್ಕೊತ ಇರ್ತೀವಿ. ನಿಮ್ಗೆ ಯಾವ್ದು ಗೊತ್ತಾಗಿಲ್ಲ, ವಿಡಿಯೋನ ಪಾಸ್ ಮಾಡ್ರಿ ಅಥವಾ ಹಿಂದೆ ಕೂಡಿಸ್ರಿ, ಒಂದ್ಸತ ನೋಡ್ಕೊಳ್ರಿ. Next questions, ಆ ಕ್ವಶನ್ ನಂಬರ್ 3 ಏನಿದೆಯಪ್ಪ ಅಂದ್ರೆ, ಪೈ ಅಂದರೆ ಒಂದು ವೃತ್ತದ ಪರಿಧಿ, ಅಂದ್ರೆ ಪರಿಧಿ ಅಂತ ಕರಿತೀವಿ, ಸರ್ಕಮ್ಟೆನ್ಸ್, ಮತ್ತು ವ್ಯಾಸ ಅಂದ್ರೆ ಡಿ, ಡಯಾಮೀಟರ್. ಅನುಪಾತ ಎಂಬುದನ್ನು ಸ್ಮರಿಸಿಕೊಳ್ಳಿ ಎಂದರೆ pi divide is equal to C by D. ಇದು ಪೈ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದಕ್ಕೆ ವಿರೋಧವಾಗಿರುವಂತೆ ಕಾಣುತ್ತದೆ. ಈ ವಿರೋಧಾಭಾಸವನ್ನು ನೀವು ಹೇಗೆ ಪರಿಹರಿಸುವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಒಂದು ಸ್ಟೇಟ್ಮೆಂಟ್ ಇದೆ, ಆ ಸ್ಟೇಟ್ಮೆಂಟ್ ಬರ್ಕೊಂಡ್ರೆ ಸಾಕು. ಇಲ್ಲಿ ಏನಪ್ಪಾ ಅಂದ್ರೆ ಪೈ ಬೆಲೆ ನಿಮ್ಗೆ ಗೊತ್ತಿದೆ, 22 ಡಿವೈಡೆಡ್ ಬೈ 7 ಅಂತೇಳಿ ಕರಿತೀವಿ. ಅದನ್ನು ಸಿ ಬೈ ಡಿ ರೂಪದಲ್ಲಿ ಬರೆದ್ರೆ ಪೈ ಸಿ ಬೈ ಡಿ. ಈ ಸಿ ಅನ್ನೋದು ಏನಪ್ಪಾ ಅಂದ್ರೆ ಪರಿಧಿ ಅಂತ ಹೇಳಿದ್ರೆ, ಡಿ ಅನ್ನೋದು ಏನಪ್ಪಾ ಅಂದ್ರೆ ಇದು ವ್ಯಾಸ ಅಂತ ಹೇಳ್ತಾರೆ. ಹಾಗಾದ್ರೆ ಇದರಲ್ಲಿ ವೈರುಧ್ಯತೆ ಇಲ್ಲ, ವೈರುಧ್ಯತೆ ಇಲ್ಲ. ಅಳತೆ ಪಟ್ಟಿಯಿಂದ ಅಥವಾ ಬೇರೆ ಉಪಕರಣದಿಂದ ಉದ್ದವನ್ನ ಅಳತೆ ಮಾಡಿದಾಗ ನಮಗೆ ಇಲ್ಲಿ ಸಮೀಪದ ಭಾಗಲಬ್ಧ ಬೆಲೆ ದೊರೆಯುತ್ತದೆ ಎಂದು ನೆನಪಿಸಿಕೊಳ್ಳಿ. ಆದ್ದರಿಂದ ಸಿ ಭಾಗಲಬ್ಧ ಸಂಖ್ಯೆ ಅಥವಾ ಅಭಾಗಲಬ್ಧ ಸಂಖ್ಯೆ ಎಂದು ನಿರೂಪಿಸಲು ಆಗುವುದಿಲ್ಲ ಅಂತೇಳಿ ನಾವು ಬರೆದ್ರೆ ಸಾಕು. ಇದು ಕ್ವಶನ್ ನಂಬರ್ 3. ಇನ್ನ ಕ್ವಶನ್ ನಂಬರ್ 4 ಯಾವ ತರ ಇದೆಯಪ್ಪ ಅಂತೇಳಿ ನೋಡ್ರಿ. ರೂಟ್ 9.3 ಅನ್ನ ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ ಅಂತ ಕ್ವಶನ್ಸ್ನ ಕೇಳ್ತಾರೆ. ಈ ಕ್ವಶನ್ಸ್ನ ನಾನೇನು ಮಾಡ್ತೀನಪ್ಪ ಅಂದ್ರೆ, ಇಲ್ಲಿ ಫಸ್ಟ್ಗೆ ಇಲ್ಲಿ ಡೈರೆಕ್ಟ್ ಹಾಕಿದ್ದೀನಿ. ಇದನ್ನ ಇಲ್ಲಿ ನಿಮ್ಮ ಚಿತ್ರ ನೋಡಿದಾಗ ಗೊತ್ತಾಗಂಗಿಲ್ಲ. ಇದಕ್ಕೆ ಒಂದು ಕ್ಲಿಪ್ ಹಾಕ್ತೀನಿ. ಈ ಕ್ಲಿಪ್ನ ನೋಡ್ಕೊಂಬರ್ರಿ, ನಿಮ್ಗೆ ಇದನ್ನ ಯಾವ ಥರ ತೆಗಿಬೇಕು ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ಪ್ರಶ್ನೆ ಸಂಖ್ಯೆ 4 ಯಾವ ತರ ಇದೆ ಅಂತೇಳಿ ನೋಡ್ಕೊತ ಬರ್ರಿ. ಒಂಬತ್ತು ಪಾಯಿಂಟ್ ರೂಟ್ 9.3ನ್ನ ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ ಅಂತೇಳಿ ಕ್ವಶನ್ಸ್ ಇದೆ. ಹಾಗಾದ್ರೆ ಈ ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಬೇಕಪ್ಪ ಅಂದ್ರೆ ನೀವೇನ್ ಮಾಡಕಪ್ಪ ಅಂದ್ರೆ, ಇಲ್ಲಿ ಸ್ಕೇಲ್ ಇರ್ತೈತಲ್ಲ, ಆ ಸ್ಕೇಲ್ನ ಏನ್ ಮಾಡ್ರಪ್ಪ ಅಂದ್ರೆ 0 ಇಂದ ಹಿಡಿದು 15 ಸೆಂಟಿಮೀಟರ್ ತನಕ ಸ್ಕೇಲ್ ಇರ್ತದೆ. ಆ 15 ಸೆಂಟಿಮೀಟರ್ ಇರುವಂತ ಸ್ಕೇಲ್ ಅನ್ನ ನೀವೇನ್ ಮಾಡ್ರಿ, ಜೀರೋಲಿಂದ ಹಿಡಿದು 1, 2, 3, 4, 15ರ ತನಕ ಇದೆಯಲ್ಲ, ಅದಕ್ಕೆ ಒಂದೊಂದು ಒಂದೊಂದು ಸೆಂಟಿಮೀಟರ್ ಏನ್ ಮಾಡ್ರಪ್ಪ ಅಂದ್ರೆ ಈ ತರ ಪಾಯಿಂಟ್ಗಳನ್ನ ಹಾಕ್ರಿ. ಪಾಯಿಂಟ್ನ ಹಾಕಿದ ತಕ್ಷಣನೇ ನೀವೇನ್ ಮಾಡಕಪ್ಪ ಅಂದ್ರೆ, ಸರಿ, ಎ ಬಿಂದುನ ಯಾವ ತರ ಗುರುತಿಸ್ಕೊಂಡ್ರಪ್ಪ ಅಂದ್ರೆ, ಇದನ್ನ ಜೀರೋ ಅಂದ್ರೆ ಆರಂಭಿಕ ಬಿಂದು ಎ ಅಂತೇಳಿ ನಾನು ಇಲ್ಲಿ ಗುರುತಿಸ್ಕೊಂಡಿನಿ. ಹಾಗಾದ್ರೆ ನೀವು ಕ್ವಶನ್ಸ್ ಕೇಳ್ಬೋದು, ಸರ್, ಬಿ ಬಿಂದು ಎಲ್ಲಿದ್ರಿ ಇದು? ಈ ಬಿ ಬಿಂದು ಎಲ್ಲಿದಪ್ಪ ಅಂದ್ರೆ, ಕ್ವಶನ್ಸ್ ನಮ್ಗೆ ರೂಟ್ 9.3ನ ಗುರುತಿಸ್ರಿ ಅಂತ ಹೇಳಿದಾರೆ. ಹಾಗಾದ್ರೆ ಇಲ್ಲಿ 9 ಇರ್ತದೆ. 9 ಆದ ತಕ್ಷಣನೇ ಆ ಸ್ಕೇಲ್ ಒಳಗಡೆ ಆ ಸ್ಮಾಲ್ ಗೆರೆ ಇರ್ತಾವ ನೋಡ್ರಿ, 1, 2, 3. ಆ ಮೂರಕ್ಕ ಏನ್ ಮಾಡ್ರಪ್ಪ ಅಂದ್ರೆ ಬಿ ಅಂತ ಗುರುತಿಸ್ಕೊತೀನಿ. ಅದೇ 9.3 ಆಯ್ತು. ಹಾಗಾದ್ರೆ ಮತ್ತೆ ಸಿ ಯಾವುದು, ಎಲ್ಲಿಂದ ತೊಗೊಂಬಂದ್ರಿ ಇದನ್ನ? ಸಿ ಏನಪ್ಪಾ ಅಂದ್ರೆ ಇಲ್ಲಿ 9.3 ಐತಿ. ಅದಕ್ಕೆ ನಾ 1 ಸೆಂಟಿಮೀಟರ್ ಏನ್ ಮಾಡಪ್ಪ ಅಂದ್ರೆ ಜಾಸ್ತಿ ತಗೋತೀನಿ. ಅಂದ್ರೆ 9.3ನು 1 ಸೆಂಟಿಮೀಟರ್ ಜಾಸ್ತಿ ತಗೊಂಡ್ರೆ 10.3 ಆಗ್ತದೆ. ಹಾಗಾದ್ರೆ ಇಲ್ಲಿ ಹತ್ತಿದೆ. ಹತ್ತಾದ ತಕ್ಷಣ 1, 2, 3, 10.3 ಆಗ್ತದೆ. ಇದನ್ನ ಸಿ ಅಂತ ಗುರುತಿಸ್ಕೊಂಡೆ. ಸರ್, ಮತ್ತೆ ಇದು ಡಿ ಎಲ್ಲಿದ್ರಿ ಅಂತ ಕ್ವಶನ್ಸ್ನ ಕೇಳ್ಬೋದು. ಈ ಡಿ ಯಾವ ತರ ಬರ್ತದಪ್ಪ ಅಂದ್ರೆ 10.3 ಸೆಂಟಿಮೀಟರ್ದು. ಅದರ ಅರ್ಥ ಎಷ್ಟಪ್ಪ ಅಂದ್ರೆ 5.15 ಸೆಂಟಿಮೀಟರ್ ಅಂತ ಕರಿತೀವಿ. ಹಾಗಾದ್ರೆ ಈ 5.15ನ ಇಲ್ಲಿ ಫೈವ್ ಅಂತೂ ಇಲ್ಲಿ ಇರ್ತದೆ, ಹೌದಾ? 1, 2, 3, 4, 5 ಇಲ್ಲಿ ಬಂದಿರ್ತದೆ. 5.1 ಸಮಥಿಂಗ್. ಹಾಗಾದ್ರೆ 5.1 ಎಲ್ಲಪ್ಪ ಅಂದ್ರೆ ಇದೆ. ಅದನ್ನೇ ಡಿ ಬಿಂದು ಅಂತೇಳಿ ಗುರುತಿಸ್ಕೊಂಡೆ. ಇಷ್ಟು ಸಂಖ್ಯಾ ರೇಖೆ ಮೇಲೆ ನೀವು ಮಾಡ್ಬೇಕಾದಂಥ ಫಸ್ಟ್ ಕೆಲಸ ಇದು. ನಂತರ ನಾವು ಯಾವ ಥರ ಇಲ್ಲಿ ಒಂದು ತ್ರಿಜ್ಯವನ್ನ ತೆಗೆದುಕೊಂಡು ಕೈವಾರ ಒಳಗಡೆ ಏನು ಮಾಡ್ರಪ್ಪ ಅಂದ್ರೆ ಸ್ಕೇಲ್ ಒಂದು ಸೀಸನ್ನ ಹಾಕೊಂಡು ಇಲ್ಲಿ 5.15 ಸೆಂಟಿಮೀಟರ್ ಬಂದಲ್ಲ, ಅದನ್ನ ಡಿ ಬಿಂದು ಅಂದ್ರೆ ಮಧ್ಯ ಬಿಂದು ಅಂತ ಗುರುತಿಸ್ಕೋತೀವಿ. ಅದ್ರ ಮೇಲೆ ಇದನ್ನ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಪಾಯಿಂಟ್ ಇಡ್ರಿ. ನೆಕ್ಸ್ಟ್ ಈ ಜೀರೋಕ ಇಲ್ಲಿ ಈ ಜೀರೋ ತನನು ಅಂದ್ರೆ ಎ ತನನು ಏನು ಮಾಡ್ರಪ್ಪ ಅಂದ್ರೆ ಇದನ್ನ ವೃದ್ಧಿಸ್ರಿ. ಅಂದ್ರೆ ಇಲ್ಲಿ ಬಂದು ಕರೆಕ್ಟ್ ಕೂತಪ್ಪ ಅಂದ್ರೆ ಇದನ್ನ ಏನು ಮಾಡ್ರಪ್ಪ ಅಂದ್ರೆ ಇಲ್ಲೊಂದು ಅರ್ಧ ವೃತ್ತವನ್ನ ಈ ತರ ಕಂಸವನ್ನ ಅರ್ಧ ವೃತ್ತವನ್ನ ಹಾಕ್ರಿ. ಅದು 10.3ಗೆ ಏನಾಗ್ತದಪ್ಪ ಅಂದ್ರೆ ನಮ್ಗಿಲ್ಲಿ ಸರಿಯಾಗಿ ಕಟ್ ಆಗ್ತದೆ. ಇದು ಆದ ನಂತರ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತ ಹೇಳಿ ನೋಡಿದಾಗ, ಇದಾದ ನಂತರ ಇಲ್ಲಿ 9.3 ಇದ್ದಿದ್ದಕ್ಕ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಒಂದು ಲಂಬ ರೇಖೆಯನ್ನ ಎಳಿಬೇಕಾಗ್ತದೆ. ಅದು ಸೆಟ್ ಸ್ಕ್ವೇರ್ ಅನ್ನ ಅಥವಾ ಮುಮ್ಮೂಲ್ಯ ಪಟ್ಟೆಗಳಂತ ಕರಿತೀವಿ, ಅದರ ಮೂಲಕ ಆದ್ರೂ ಎಳಿರಿ, ಅಥವಾ ಇಲ್ಲೇ ನಾನು ಡೈರೆಕ್ಟ್ ಆಗಿ ಏನ್ ಮಾಡ್ತೀನಪ್ಪ ಅಂದ್ರೆ ಈ ತರ ಹೇಳ್ತಾ ಇದ್ದೀನಿ. 9.3ಕ ಇಲ್ಲಿ ಬಿಂದು ಇದೆಯಲ್ಲ, ಆ ಬಿಂದುಲಿಂತ್ರ ಇಲ್ಲಿ ಏನ್ ಮಾಡ್ರಪ್ಪ ಅಂದ್ರೆ ಕರೆಕ್ಟಾಗಿ ಒಂದು ಪಾಯಿಂಟ್ ಸಿಗ್ತದೆ. ಅಲ್ಲಿಗೆ ಏನ್ ಮಾಡ್ರಪ್ಪ ಅಂದ್ರೆ ಇದನ್ನ ಸರಿಯಾಗಿ ಏನ್ ಮಾಡ್ರಪ್ಪ ಅಂದ್ರೆ ಈ ತರ ಇಲ್ಲಿ ಪಾಯಿಂಟ್ಗ ಏನ್ ಮಾಡ್ರಿ ಕರೆಕ್ಟ್ ಟಚ್ ಮಾಡ್ರಿ ತಗೊಂಬಂದು. ಅದಾದ ನಂತರ ಮತ್ತೆ ಏನ್ ಮಾಡ್ರಪ್ಪ ಅಂದ್ರೆ ಇದೇ ಸ್ಕೇಲ್ ತಗೊಂಡು, ಸಾರಿ ಇದೇ ತ್ರಿಜ್ಯವನ್ನು ತೆಗೆದುಕೊಂಡು ಇಲ್ಲಿಂತ್ರ ಈ ಪಾಯಿಂಟ್ಲಿಂತ್ರ ಈ ಪಾಯಿಂಟಿಗೆ ಸರಿಯಾಗಿ ಏನ್ ಮಾಡ್ರಪ್ಪ ಅಂದ್ರೆ ಅರ್ಧ ಸರಿ ಅಂದ್ರೆ ಕರೆಕ್ಟ್ ಅಲ್ಲಿ ಸಿಗ್ಬೇಕು. ಇದಾದ ನಂತರ ಇಲ್ಲಿಂತ್ರ ನೀವೇನ್ ಮಾಡ್ರಪ್ಪ ಅಂದ್ರೆ ಇಲ್ಲಿ ಒಂದು ವೃತ್ತವನ್ನ ತೆಗೆದುಕೊಳ್ರಿ. ಈ ತರ ಅರ್ಧ ವೃತ್ತವನ್ನ ತೆಗೀರಿ. ಇದಕ್ಕ ಒಂದು ಹೆಸರನ್ನ ಕೊಟ್ಕೊಡ್ರಿ, ABCD ಆಯ್ತು. ನೆಕ್ಸ್ಟ್ ಇದನ್ನ ಇಲ್ಲಿ ಇದನ್ನ ಇ ಅಂತ ಕೊಟ್ಟೆ ನಾನು. ಇ ಆದ್ಮೇಲೆ ನೆಕ್ಸ್ಟ್ ಇದ ಎಫ್ ಅಂತ ಕೊಡ್ರಿ, ಅಥವಾ ಏನಾದರೂ ನಿಮ್ಮದು ಎ ಹೆಸರು ಕೊಡ್ಬೇಕಂತೇನಿಲ್ಲ, ನಾವು ಕೊಟ್ಟಿದ್ದೆ. ನೀವು ಯಾವ ಥರ ಅದನ್ನ ಹೆಸರು ಕೊಡ್ರಿ. ಇದನ್ನೇ ನಾವು ಏನು ಗುರುತಿಸ್ದಂಗೆ ಆಯ್ತಪ್ಪ ಅಂದ್ರೆ ರೂಟ್ 9.3, ರೂಟ್ 9.3ನ ಇಲ್ಲಿಂದ ಸೇಮ್ ಎರಡು ಏನಾಗ್ತವಪ್ಪ ಅಂದ್ರೆ ಒಂದೇ ಅಳತೆಗಳನ್ನು ಹೊಂದಿರ್ತವೆ. ಇದು ಎಷ್ಟು ಅಳತೆ ಇರ್ತದೋ, BE ಅಳತೆ ಎಷ್ಟು ಇರ್ತದೋ, ನೆಕ್ಸ್ಟ್ ಇದು BFದು ಅಷ್ಟೇ ಅಳತೆ ಆಗಿರ್ತದೆ. ಬೇಕಾದ್ರೆ ಒಂದ್ಸತ ಚೆಕ್ ಮಾಡ್ಕೊಡ್ರಿ, ಎರಡು ಅಳತೆಗಳು ಏನಾಗಿರ್ತವಪ್ಪ ಅಂದ್ರೆ ಸೇಮ್ ಅಳತೆಗಳಾಗಿರ್ತವೆ. ಇದನ್ನ ನಾವು ಸಂಖ್ಯಾ ರೇಖೆ ಮೇಲೆ ರೂಟ್ 9.3ನ ಗುರುತಿಸಿದ್ದೀವಿ. ಇದು ಪ್ರಶ್ನೆ ಸಂಖ್ಯೆ 4. ಇನ್ನು ಪ್ರಶ್ನೆ ಸಂಖ್ಯೆ 5ನ್ನ, ಇನ್ನು ಪ್ರಶ್ನೆ ಸಂಖ್ಯೆ 5 ನಾವು ಯಾವ ಥರ ಕ್ವಶನ್ಸ್ಗಳಿದಾವೆ ಅಂತೇಳಿ ನಾವು ಅಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತಾನೆ. ಪ್ರಶ್ನೆ ಸಂಖ್ಯೆ 5 ಒಳಗಡೆ ಏನಿದಾವಪ್ಪ ಅಂದ್ರೆ ಈ ಕೆಳಗಿನವುಗಳ ಛೇದವನ್ನ ಅಕರಣೀಕರಿಸಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ನೀವೇನ್ ಮಾಡಕಪ್ಪ ಅಂದ್ರೆ ಇಲ್ಲಿ ಛೇದವನ್ನ ಅಕರಣೀಕರಿಸಿ ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ 1 ಬೈ ರೂಟ್ 7 ಅಂತಿದೆ, ಹೌದಾ? ರೂಟ್ 7 ಅಂತಿದೆ. ಛೇದ ಏನಿದೆ? ರೂಟ್ 7 ಇದೆ. ಹಾಗಾದ್ರೆ ಛೇದ ಇಲ್ಲಿ ಏನಿರ್ತದೋ ಅದೇ ಛೇದ ಸಂಖ್ಯೆಯನ್ನ ತಗೊಂಡು ಏನ್ ಮಾಡಕಪ್ಪ ಅಂದ್ರೆ ಅಂಶ ಮತ್ತು ಛೇದಕ್ಕೆ ಗುಣಿಸಬೇಕು. ಅಂದ್ರೆ ಇಲ್ಲಿ ನೋಟ್ ಅಂತ ಬರ್ದಿದ್ದು ನೋಡ್ರಿ, ಛೇದದಲ್ಲಿ ಯಾವ ಸಂಖ್ಯೆ ಇರುತ್ತೋ ಅದರಿಂದ ಏನ್ ಮಾಡ್ರಪ್ಪ ಅಂದ್ರೆ ಗುಣಿಸ್ರಿ ಅಂತ. ಇಲ್ಲಿ ಛೇದ ರೂಟ್ 7 ಇತ್ತು, ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಅದೇ ಸಂಖ್ಯೆ ಅಂತ ಗುಣಿಸ್ತಾ ಇದ್ದೀನಿ. 1 ಇಂಟು ರೂಟ್ 7 ಅಂದ್ರೆ ರೂಟ್ 7 ಆಗ್ತದೆ ಅದು. ಇಲ್ಲಿ ಈ ರೂಟ್ ಈ ರೂಟ್ ಗೆಟ್ ಕ್ಯಾನ್ಸಲ್ ಆಗ್ತದ. ಕೆಳಗಡೆ ಇಲ್ಲಿ ಕಡೆ ಇಲ್ಲಿ 7 ಐತಿ, ಇಲ್ಲಿ 7 ಐತಿ, ಹಾಗಾದ್ರೆ 7. ಇದರ ಆನ್ಸರ್ ಇಷ್ಟೇ. ಇದು ಒಂದನೇ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 2, 1 by root 7 minus root 6 ಅಂತಿದೆ. ಹಾಗಾದ್ರೆ ಇಲ್ಲಿ ಛೇದ, ಇಲ್ಲಿ ಅಂಶದ ಇಲ್ಲಿ ಛೇದದಲ್ಲಿ ಏನೈತಿ? ರೂಟ್ 7 ಮೈನಸ್ ರೂಟ್ ಸಿಕ್ಸ್ ಅಂತಿದೆ. ಹಾಗಾದ್ರೆ ಅದನ್ನ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಗುಣಿಸ್ರಿ. ರೂಟ್ ಸೆವೆನ್ ಇಲ್ಲಿ ಮೈನಸ್ ಇರೋದ್ರಿಂದ ನಾವು ಇದನ್ನ ಏನಪ್ಪ ಅಂದ್ರೆ ಈಕ್ವಲ್ ಮಾಡೋ ಸಲುವಾಗಿ ಇಲ್ಲಿ ಪ್ಲಸ್ನ ಹಾಕೋಬೇಕಾಗ್ತದೆ. ಪ್ಲಸ್ ಇದು ಏನಪ್ಪ ಅಂದ್ರೆ ರೂಟ್ ಸಿಕ್ಸ್ ಇದು, ಸಾರಿ, ಇದು ರೂಟ್ ಸಿಕ್ಸ್ ಆಗಿದೆ, ಇದು ರೂಟ್ ಸಿಕ್ಸ್ ಆಗಿಲ್ಲ, ಇಲ್ಲಿ ರೂಟ್ ಸಿಕ್ಸ್ ಹಾಕೋರಿ. ನೀನು ನೆಕ್ಸ್ಟ್ ನೀವು ಗುಣಿಸ್ತಾ ಇದ್ದೀನಿ. ಒಂದು into root seven plus root six ಅಪ್ಪ ಅಂದ್ರೆ root seven plus root six ಆಗ್ತದೆ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇದರಿಂದ ಇದಕ್ಕೆ ಗುಣಿಸ್ರಿ. Root seven into root seven ಅಂದರೆ ರೂಟ್ ಸ್ಕ್ವೇರ್ ಆಕೈತಿ, ಹೌದಾ? ರೂಟ್ ಸೆವೆನ್ ಸ್ಕ್ವೇರ್ ಆಗ್ತದೆ. ಇಲ್ಲಿ ಮೈನಸ್ ನೆಕ್ಸ್ಟ್ ರೂಟ್ ಸಿಕ್ಸ್, ಇಲ್ಲಿ ರೂಟ್ ಸಿಕ್ಸ್ ಇದೆ, ಇಲ್ಲಿ ರೂಟ್ ಸಿಕ್ಸ್ ಇದೆ. ಹಾಗಾದ್ರೆ ರೂಟ್ ಸಿಕ್ಸ್ ಸ್ಕ್ವೇರ್ ಆಗ್ತದೆ. ಹಾಗಾದ್ರೆ ಇಲ್ಲಿ ಮೇಲೆ ಏನಿದೆ ಅದನ್ನೇ ಹೊಳ್ಳಿ ಬರ್ಕೋಬೇಕು, ಯಾಕಪ್ಪ ಅಂದ್ರೆ ಅಲ್ಲಿ ಏನೂ ಬದಲಾವಣೆ ಆಗಂಗಿಲ್ಲ. ಇಲ್ಲಿ ರೂಟ್ ಸೆವೆನ್ ಈ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಸೆವೆನ್ ಉಳಿತದ. ಇಲ್ಲಿ ರೂಟ್ ಸಿಕ್ಸ್ ಈ ರೂಟ್ ಈ ಸ್ಕ್ವೇರ್ ಏನಾಗ್ತದಪ್ಪ ಕ್ಯಾನ್ಸಲ್ ಆಗ್ತದೆ, ಇಲ್ಲಿ ಸಿಕ್ಸ್ ಅದ, ಸಿಕ್ಸ್ ಮಾತ್ರ ಉಳಿತದ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, root seven plus root six divided by ಏಳರಾಗ ಆರು ಕಳೀರಿ, ಒಂದು ಉಳಿತದೆ. ಹಾಗಾದ್ರೆ ಏಳರಾಗ ಆರು ಕಳೆದ್ರೆ ಒಂದು. ಇನ್ನು ಇಲ್ಲಿ ಕೆಳಗಡೆ ಒಂದು ಇರೋದ್ರಿಂದ ನೀವು ಅದನ್ನು ಬರೆಯೋದ್ರು ಬರ್ತದ, ಬರ್ಲಿಕ್ಕೆ ನಡೀತದ. ಹಾಗಾದ್ರೆ ಫೈನಲ್ ಆನ್ಸರ್ ಏನದಕ್ಕೆ root seven plus root six. ಇದಕ್ಕೆ ಫೈನಲ್ ಆನ್ಸರ್ನ ನೀವು ಸ್ಟಾಪ್ ಮಾಡಬೇಕು. ಇನ್ನು ಕ್ವಶನ್ ನಂಬರ್ 3 ಯಾವ ಥರ ಕೇಳ್ತಾನೆ ಇಲ್ಲಿ ನೋಡ್ರಿ, ಇದನ್ನ ಯಾವ ಥರ ಬಿಡಿಸ್ಕೋಬೇಕು. 1 by root five plus root two ಅಂತಿದೆ. ಹಾಗಾದ್ರೆ ಕೆಳಗಡೆ ಇಲ್ಲಿ ಛೇದ ಏನಿರ್ತದ ಅದಕ್ಕೆ ಅಂಶ ಮತ್ತು ಛೇದಕ್ಕೆ ಅದೇ ಸಂಖ್ಯೆ, ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಮೈನಸ್ಲೆ ಏನು ಮಾಡ್ರಪ್ಪ ಅಂದ್ರೆ ಮ್ಯಾಚ್ ಮಾಡೋ ಸಲುವಾಗಿ ಮೈನಸ್ ಹಾಕೊಂಡಿದೆ. ಇನ್ನು ನೆಕ್ಸ್ಟ್ ಇದರ್ಲಿಂತ್ರ ಇದಕ್ಕೆ ಗುಣಿಸ್ರಿ. ಒಂದು ಇಂಟು ರೂಟ್ ಫೈವ್ ಅಂದ್ರೆ ರೂಟ್ ಫೈವ್ ಮೈನಸ್ ಒಂದು ಇಂಟು ರೂಟ್ ಟು ಅಂದ್ರೆ ರೂಟ್ ಟೂನೇ ಇರ್ತದೆ. ಹಾಗಾದ್ರೆ ಇಲ್ಲಿ ರೂಟ್ ಫೈವ್ ಐತಿ, ಇಲ್ಲಿ ರೂಟ್ ಫೈವ್ ಐತಿ, ಹಾಗಾದ್ರೆ ರೂಟ್ ಫೈವ್ ಸ್ಕ್ವೇರ್ ಆಗ್ತದೆ. ಮೈನಸ್ ಐತಿ, ಮೈನಸ್ ಬರೀರಿ. ಇಲ್ಲಿ ಟೂ ಐತಿ, ಹಾಗಾದ್ರೆ ರೂಟ್ ಟು ಸ್ಕ್ವೇರ್ ಆಗ್ತದೆ. ಅವಾಗ ನೋಡ್ರಿ, ಇದು ಮೇಲೆ ಯಾವ ಥರ ಏನಿದೆಯೋ ಅದನ್ನೇ ಬರೀಬೇಕು. Root five minus root two ಬರ್ಕೊಂಡು ಈ ರೂಟ್ ಈ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಉಳಿದಿದ್ದೇನಿಲ್ಲಿ ಫೈವ್ ಫೈವ್ ಉಳಿತದೆ. ಈ ರೂಟ್ ಈ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಉಳಿದಿದ್ದೇನಿಲ್ಲಿ ಟೂ ಉಳಿತು, ಟೂ. ಹಾಗಾದ್ರೆ root five minus root two as it is ಹೊಳ್ಳಿ ಬರೀರಿ. ಐದರಾಗ ಎರಡು ಕಳೀರಿ, ಎಷ್ಟಪ್ಪ ಅಂದ್ರೆ ಮೂರು ಉಳಿತದ. ಇಲ್ಲಿಗೆ ಇದನ್ನು ಏನು ಮಾಡ್ರಪ್ಪ ಅಂದ್ರೆ ಸ್ಟಾಪ್ನ ಮಾಡ್ರಿ. ಇನ್ನು ನೆಕ್ಸ್ಟ್ ಇನ್ನೂ ಒಂದಿದೆ ನಾಲ್ಕನೇದು, ಇದನ್ನು ಸೇಮ್ ಮಾಡಬೇಕು. 1 by root seven minus ಏನಿದೆಪ್ಪ ಅಂದ್ರೆ ಟೂ ಇದೆ. ಹಾಗಾದ್ರೆ ಇಲ್ಲಿ ಮೈನಸ್ ಇರೋದ್ರಿಂದ ಪ್ಲಸ್ಲೆ ರೂಟ್ ಸೆವೆನ್ ಪ್ಲಸ್ ಇಲ್ಲಿ ಮೈನಸ್ ಟು ಇದೆ, ಪ್ಲಸ್ ಟು ಮಾಡಿರಿ, ರೂಟ್ ಸೆವೆನ್ ಪ್ಲಸ್ ಟು. ಹಾಗಾದ್ರೆ ಗುಣಿಸ್ರಿ, ಒಂದು into root seven plus two ಅಂದರೆ ಸೇಮ್ ಒಂದರ್ಲಿಂತ ಮಲ್ಟಿಪ್ಷನ್ಸ್ ಇಲ್ಲಿ ಯಾವ್ದು ಇರ್ತದೋ ಒಂದಕ್ಕೆ ಮಲ್ಟಿಪ್ಷನ್ಸ್ ಮಾಡಿದ್ರೆ ಹೊಳ್ಳಿ ಅದೇ ಬರ್ತದೆ ಅಲ್ಲಿ. ಇನ್ನು ನೆಕ್ಸ್ಟ್ ರೂಟ್ ಸೆವೆನ್ ಇದೆ. ಹಾಗಾದ್ರೆ ಇಲ್ಲಿ ರೂಟ್ ಸೆವೆನ್, ಇಲ್ಲಿ root seven, root seven square ಆಗ್ತದೆ. ಮೈನಸ್ ಎರಡು, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ. ಹಾಗಾದ್ರೆ ಎರಡರ ವರ್ಗ ಎರಡು ಎರಡಲೆ ಟೂ ಸ್ಕ್ವೇರ್ ಅಂತ ಕರೀರಿ. ಇನ್ನು ನೆಕ್ಸ್ಟ್ ಇಲ್ಲಿ seven plus seven root seven plus two as it is ಇಲ್ಲಿ ಮೇಲೆ ಏನಿರ್ತದೆ ಅದನ್ನೇ ಬರೀಬೇಕು. ಇಲ್ಲಿ ರೂಟ್ ಇದು ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ.
ಈ ರೂಟ ಮತ್ತು ಈ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, 7 ಉಳಿತದೆ. ಎರಡರ ವರ್ಗ ಎಷ್ಟಪ್ಪ ಅಂದ್ರೆ 4. Root 7 plus 2 as it is ಬರ್ರಿ. ಏಳರ ನಾಲ್ಕು ಕಳೆದ್ರೆ ಎಷ್ಟಪ್ಪ ಅಂದ್ರೆ 3 ಉಳಿತದೆ. ಇಷ್ಟು ಬರೆದ್ರೆ ನಿಮ್ಗೆ ಈ ಎಕ್ಸರ್ಸೈಸ್ ಏನಾಗ್ತದಪ್ಪ ಅಂದ್ರೆ 1.4 ಕಂಪ್ಲೀಟ್ ಆಗ್ತದೆ. 1.4. ಇದು 9ನೇ ತರಗತಿಯ ಈ ಅಭ್ಯಾಸದಲ್ಲಿ ಈ ಥರ ಕ್ವಶನ್ಸ್ಗಳಿದ್ದು, ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ, ಈ ಕ್ವಶನ್ಸ್ಗಳು ನಿಮ್ಗೆ ಅರ್ಥ ಆಗ್ತಿದ್ದಪ್ಪ ಅಂದ್ರೆ, ತಿಳಿತಿದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಿಮ್ಗೆ ಇವು ಒಂದು ಸ್ವಲ್ಪ ಕ್ವಶನ್ಸ್ ಅಕ್ಷರಗಳು ಏನಾದರೂ ಕ್ಲಿಯರ್ ಇರ್ಲಿಕ್ಕಪ್ಪ ಅಂದ್ರೆ, ಯಾವುದು ಕ್ವಶನ್ಸ್ ನಿಮ್ಗೆ ಟಫ್ ಅನಿಸ್ತದೋ ಆ ಕ್ವಶನ್ ನಂಬರ್ನ ನನಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಅದೇ ಕ್ವಶನ್ಸ್ನ ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಗೆ ಒಂದು ಶಾರ್ಟ್ ಸ್ಟುಡಿಯೋ ಒಳಗಡೆ ಕೂಡ ಹಾಕ್ತಿರ್ತಿರ್ತೀನಿ. ನಿಮ್ಗೆ ಎಲ್ಲ ಪಾಠಗಳನ್ನು ಕಂಪ್ಲೀಟ್ ಮಾಡಿಕೊಡ್ತೀನಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ಕಡೆ ಶೇರ್ ಮಾಡಿರಿ. ಧನ್ಯವಾದಗಳು.